ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರನಾಗ ನಮ್ಮ Nifty zero point one eight percentage ಏರೈತಿ. Bank Nifty ನೋಡ್ಬೋದ zero point one nine percentage ಏರೈತಿ. ಸೆನ್ಸೆಕ್ಸ್ ನೋಡ್ಬೋದ zero point zero eight percentage ಅಥವಾ ಸೆವೆಂಟಿ ಪಾಯಿಂಟ್ಸ್ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ ಹೋದ ವಾರ ಎಲ್ಲ ಓಪನ್ ಆಗಿದ್ದು ಈ ವಾರನೂ ಅಲ್ಲೇ ಕ್ಲೋಸಿಂಗ್ ಕೊಟ್ಟ ಅನ್ಬೋದ. ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು. ವೀಕ್ಷಕರೇ, ಈ ವಾರನಾಗ ಹಲವಾರು ದೊಡ್ಡ ದೊಡ್ಡ ಇವೆಂಟ್ ಇದ್ದು, ಅದರ ಮೇನ್ ಜಪಾನದ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಏರಿಸ್ತಾರೋ ಇಲ್ಲೋ ಅಂತ ಒಂದು ನ್ಯೂಸ್ ಬರೋದಿತ್ತ. ಮತ್ತೊಂದು ಯು ಎಸ್ ಇನ್ಫ್ಲೇಷನ್ ಡೇಟಾ ಏನು ಎರಡು ಮೂರು ತಿಂಗಳಾದ ಬಂದಿರ್ಕಲ ಇತ್ತ ಯು ಎಸ್ ಶಟ್ ಡೌನ್ ಆಗಿದ್ದ ಕಾರಣ ಆ ಡೇಟಾನು ವೀಕ್ಷಕರೇ ಫೈನಲಿ ಬಂತ. ಅದರದನ ಪರಿಣಾಮ ಎಲ್ಲ ಮಾರ್ಕೆಟ್ ಮ್ಯಾಗ ಬಿದ್ದೈತಂತ ನಾವು ಅನ್ಬೋದ. ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಏನು ಓಪನ್ ಆತು ಈ ವಾರನಾಗ ಓಪನ್ ಸ್ವಲ್ಪ ಏರಿತ, ಆಮ್ಯಾಗ ಕಂಟಿನ್ಯೂ ಬೀಳ್ಕೊಂತನ ಹೋತ್ರಿ ಮೂರ್ನಾಲ್ಕು ದಿನ. ಒಮ್ಮೆಗೆ ಒಮ್ಮೆಗೆ ಏನಾತಂತಂದ್ರೆ ಯು ಎಸ್ ಇನ್ಫ್ಲೇಷನ್ ಡೇಟಾ ಬಂತ, ಡೇಟಾ ಭಾಳ ಚಲೋ ಬಂತ್ರಿ. ಅನುಮಾನ ತ್ರೀ ಪಾಯಿಂಟ್ ಒನ್ ಪರ್ಸೆಂಟೇಜ್ ಇದು ಇರ್ಬೋದಂತಿತ್ತ, but actual two point seven percentage ಇದು ಬಂತ. ಅನುಮಾನಕ್ಕಿಂತ ಕಡಿಮೆ ಇನ್ಫ್ಲೇಷನ್ you ಎಸ್ನಾಗ ಬಂದಿದ್ದ ಕಾರಣ ಅದೊಂದು ಪಾಸಿಟಿವ್ ನ್ಯೂಸ್ ಆತ. ಅತ್ರದನ ಪರಿಣಾಮ ಯು ಎಸ್ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಣಿತ. ಯು ಎಸ್ ಸ್ಟಾಕ್ ಮಾರ್ಕೆಟ್ ಏರಿತ್ರ ಅತ್ರದ ಸ್ವಲ್ಪ ಪರಿಣಾಮ ಭಾರತ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಬಿದ್ದ ಬೀಳ್ತೈತಿ. ಅದ ಕಾರಣ ಇಂಡಿಯಾದ ಮಾರ್ಕೆಟನ್ನು ಏರಿತ್ರಿ. ಅತ್ರ ಮೇನ್ ಯು ಎಸ್ ಎಕನಾಮಿ ಚಲೋ ಐತಿ, ಯು ಎಸ್ ಪರಿಸ್ಥಿತಿ ಎಲ್ಲ ಚಲೋ ಐತಂತ ಗುರುತಾಗಿದ್ದ ಕಾರಣ ಏನು ಭಾರತದ I T ಕಂಪ್ನಿಗಳಿದ್ದು ಅವು ವೀಕ್ಷಕರೇ ಭಾಳ ಏರಿದ್ದು ರೀ ಒಂದು ನ್ಯೂಸ್ನಿಂದ. ಮತ್ತು ಜಪಾನ್ನಾಗ ಇಂಟ್ರೆಸ್ಟ್ ರೇಟ್ ಹೆಚ್ಚಾಗ್ತೈತಂತ ಆಲ್ರೆಡಿ ಮೊದಲು ಅನುಮಾನ ಇತ್ತ, ತೊಂಬತ್ತೆಂಟು ಪರ್ಸೆಂಟೇಜ್ ಆಗತೈತಂತ ಅನ್ನತ್ತೀರ. ಅದೇ ಥರ ವೀಕ್ಷಕರು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ ಜಪಾನ್ನ ಹೆಚ್ಚಾತ. ಮೊದಲೇನು zero point five zero percentage interest rate ಜಪಾನ್ನಾಗಿತ್ತ, ಅದೀಗ ಏರಿಸಿ zero point seven five percentage ಮಾಡಿರ. ಅದ ಕಾರಣ ವೀಕ್ಷಕರೇ ಅದರಿಂದ ಸ್ವಲ್ಪ ನೆಗೆಟಿವ್ ಪರಿಣಾಮ ಬಿತ್ತ, ಭಾಳ ಏನು ಬೀಳಿಲ್ಲ. ಯಾಕಂದ್ರೆ ಆಲ್ರೆಡಿ ಭಾರತ ಸ್ಟಾಕ್ ಮಾರ್ಕೆಟ್ನಿಂದ ಎಫ್ ಐಸ್ ಹೆವಿ ಸೆಲ್ಲಿಂಗ್ ಮಾಡ್ಕೊಂಡು ಹೋಗ್ಯಾರ. ಈಗ ಈ ಒಂದು ನ್ಯೂಸ್ದಿಂದ ಮತ್ತೆ ಹೆವಿ ಸೆಲ್ಲಿಂಗ್ ಬರ್ತೈತಂತ ಅನಿಸ್ಲಿಲ್ಲ. ಅದ್ರದನ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ. ಈ ನ್ಯೂಸ್ ಬಂದ್ರೂ ಆಲ್ರೆಡಿ ನಮ್ಮ ಮಾರ್ಕೆಟ್ ಅದಕ್ಕೆ ಅಡ್ಜಸ್ಟ್ ಆಗಿತ್ತ. ಅದ ಕಾರಣ ಇಪ್ಪತ್ತೈದು basis point Japan interest rate ಏರಿಸಿದ್ರೂ ಅದ್ರದೇನು ಕೆಟ್ಟ ಪರಿಣಾಮ ಭಾರತ ಸ್ಟಾಕ್ ಮಾರ್ಕೆಟ್ ಕಾಣಲಿಲ್ಲ ಅಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಇದೇನು ಜಪಾನ್ ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡಿತ್ತ, ಅದು ಎದಕ್ಕೆ ಹೆಚ್ಚು ಮಾಡಿತ್ತ, ಅದರಿಂದ ಏನು ಪರಿಣಾಮ ಬೀಳ್ತೈತಿ, ಮತ್ತು ಜಪಾನದ ಯಾಕೆ ಸೆಂಟ್ರಲ್ ಬ್ಯಾಂಕ್ ಏನು ಬ್ಯಾಂಕ್ ಆಫ್ ಜಪಾನ್ ಐತಿ ಅದೇ ಇಂಟ್ರೆಸ್ಟ್ ರೇಟ್ ಏರಿಸ್ರನ್ನ ಯಾಕೆ ಜಗತ್ತದ ಎಲ್ಲ ಮಾರ್ಕೆಟ್ಗಳಿಗೆ ನೆಗೆಟಿವ್ ಪಾಯಿಂಟ್ ಆಗ್ತೈತಿ, ಏನಾಗ್ತೈತಿ ಅಂತ ಎಲ್ಲ ಡೀಟೇಲ್ದಾಗ ನಾ ಆ ವಿಡಿಯೋನಾಗ ತಿಳಿಸೀನಿ ಜಪಾನದ ಇದು ಇಂಟ್ರೆಸ್ಟ್ ರೇಟ್ ವಿಡಿಯೋನಾಗ. ಹತ್ರದನು ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಅಥವಾ ಐ ಬಟನ್ನಾಗ ಕೊಟ್ಟಿರ್ತೇನೆ. ಆ ವಿಡಿಯೋನ ಈ ವಿಡಿಯೋ ಮುಗಾನ ಹೋಗಿ ನೋಡ್ಬೋದು ನೀವು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಿಫ್ಟಿ ಬ್ಯಾಂಕ್ ನಿಫ್ಟಿ ನಾವು ಟೆಕ್ನಿಕಲ್ ಲೆವೆಲ್ಸ್ಗಳನ್ನು ನೋಡ್ರನು ನೋಡ್ಬೋದಾ. ಫಿಫ್ಟಿ ಟು ವೀಕದ ಹೈ ಏನು ಇರ್ತೈತಿ ಅದ್ರ ಸಮೀಪ ಟ್ರೇಡ್ ಆಗತೈತಿ. ಅಂದ್ರೆ ಇದ್ರಲ್ಲೇನ ನಮಗೆ ಗುರ್ತಾಗ್ತೈತಿ ಮಾರ್ಕೆಟ್ ಸ್ಟ್ರಾಂಗ್ ಐತಂತ. ಓವರ್ ಆಲ್ ನಾವು ವೀಕ್ಲಿ ಚಾರ್ಟ್ ತೆಗೆದು ನೋಡ್ರೆ ನೀವು ನೋಡ್ಬೋದು, ಇದು ಒಂದು ರೆಸಿಸ್ಟೆನ್ಸ್ ಇತ್ತ ಹೋದ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಾಗ ಅದ ರೆಸಿಸ್ಟೆನ್ಸ್ ಸಮೀಪ ಬಂದೈತಿ. ಏನ್ರೆ ವೀಕ್ಷಕರಿ, ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿತ್ತಂತಂದ್ರೆ ಖಂಡಿತವಾಗಿ ಮಾರ್ಕೆಟ್ ಮತ್ತು ಆಲ್ ಟೈಮ್ ಹೊಡೆಯೋ ಚಾನ್ಸಸ್ ಭಾಳ ಹೆಚ್ಚೈತಿ.
ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇದೇನು ರೆಸಿಸ್ಟೆನ್ಸ್ ಐತಿದ ಭಾಳ ಹಳೇದು ರೆಸಿಸ್ಟೆನ್ಸ್ ಐತ್ರಿ, ಒಂದು ವರ್ಷಕ್ಕಿಂತ ಮ್ಯಾಗಿನ ರೆಸಿಸ್ಟೆನ್ಸ್ ಐತಿ. ಅದ ಕಾರಣ ಏನು ಬೇಗನೆ ಏನ ಇದು ರೆಸಿಸ್ಟೆನ್ಸ್ ಮುರಿಯಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಮತ್ತು ಈಗ ಬೇಗನೆ ಮುರಿದ್ರೂ ಅದು ಒಂದು ನೆಗೆಟಿವ್ನ ಪಾಯಿಂಟ್ ಆಗ್ತೈತಿ. ಸ್ವಲ್ಪ ಈ ಥರ ಕನ್ಸಲ್ಟ್ರೇಷನ್ ಮಾಡಿ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಏನಾರ ಬ್ರೇಕ್ ಮಾಡಿತ್ತಂದ್ರೆ ಅದೊಂದು ಸ್ಟ್ರಾಂಗ್ ಬ್ರೇಕ್ಔಟ್ ಆಗ್ತೈತಿ. ಇಲ್ಲಂದ ಮ್ಯಾಗ ಹೋಗೋ ಚಾನ್ಸಸ್ ಭಾಳ ಹೆಚ್ಚಾಗ್ತೈತಿ. ಮತ್ತು ನಾವು ಸಪೋರ್ಟ್ ನೋಡ್ರತ್ತ ಪಿ ರೆಜಿಸ್ಟರ್ಸ್ದಿಂದ ಬೀಳಾಕ ಹೋತಂತಂದ್ರೆ ಇದೊಂದು ಸಪೋರ್ಟ್ ತೊಗೋಬೋದು ರೀ, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಸಮೀಪ, ಮುನ್ನೂರು ಅಥವಾ ನಾಲ್ಕುನೂರು ಸಮೀಪ. ಏನ್ರಿ ವೀಕ್ಷಕರೇ, ಇದೊಂದು ಲೆವೆಲ್ ಬ್ರೇಕ್ ಆದ್ರೆ ಮತ್ತೆ ಕೆಳಗೆ ಬರೋ ಚಾನ್ಸಸನ್ನು ಭಾಳ ಹೆಚ್ಚೈತಿ ನಿಫ್ಟಿ. ಇವು ಲೆವೆಲ್ಗಳು ನಿಮ್ದು ತಲೆಯಾಗ ಇರ್ಬೇಕು. ಮತ್ತು ನಾವು ಬ್ಯಾಂಕ್ ನಿಫ್ಟಿದ ವೀಕ್ಷಕರೇ ಪರಿಸ್ಥಿತಿ ನೋಡ್ರೆ ಟೆಕ್ನಿಕಲ್ವಾಗಿ ನೋಡ್ಬೋದ. ಬ್ಯಾಂಕ್ ನಿಫ್ಟಿನೂ ವೀಕ್ಷಕರೇ ಆಲ್ ಟೈಮ್ ಹೈ ಸಮೀಪನ ಟ್ರೇಡ್ ಮಾಡತೈತಿ. ಅನಾನ ಇದು ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದ. ನೋಡ್ಬೋದ ಚಾರ್ಟ್ನಾಗ ಬ್ಯಾಂಕ್ ನಿಫ್ಟಿಗ ಯಾವುದು ರೆಸಿಸ್ಟೆನ್ಸ್ ಇಲ್ಲ. ಇದ ವೀಕ್ಷಕರೇ ರೆಸಿಸ್ಟೆನ್ಸ್ ಅನ್ಬೋದ ಅರವತ್ತು ಸಾವಿರ. ಅರವತ್ತು ಸಾವಿರ ಮ್ಯಾಗ ಹೋದ್ರೆ ಮತ್ತು ಮಾರ್ಕೆಟ್ ಮ್ಯಾಗ ಹೋಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬಟ್ ಈಸಿ ಮ್ಯಾಗ ಹೋಗಂಗಿಲ್ಲ ಅಂತ ನನಗನ್ನಿಸ್ತೈತಿ. ಸ್ವಲ್ಪ ಈಗ ಹೋಗೈತಂತಂದ್ರೆ ಇಲ್ಲಿ ಹಿಂಗೆ ಹೋಗ್ಬೋದು ರೀ. ಇದು ನಿಮ್ದು ತಲೆ ಇರ್ಬೇಕು, ಇದೊಂದು ರೆಸಿಸ್ಟೆನ್ಸ್ ಆಗ್ಬೋದಾ. ಕೆಳಗೆ ಬಂತಂದ್ರೆ ಐವತ್ತೇಳು ಸಾವಿರ ಒಂದು ಸಪೋರ್ಟ್ ಆಗ್ಬೋದಾ, ಐವತ್ತೆಂಟು ಸಾವಿರ ಒಂದು ಸಪೋರ್ಟ್ ಆಗ್ಬೋದಾ. ಇವು ಬ್ಯಾಂಕ್ ನಿಫ್ಟಿದು ಲೆವೆಲ್ಗಳು ನಿಮ್ದು ತಲೆಯಾಗ ಇರ್ಬೇಕು. ಏನು ನಿಫ್ಟಿದು ಸ್ಮಾಲ್ ಕ್ಯಾಪ್ ಟು ಫಿಫ್ಟಿದು ಇಂಡೆಕ್ಸ್ ಐತಿ, ಅದ್ರದ್ದು ನಾವು ಚಾರ್ಟ್ ನೋಡ್ರೆ ನೋಡ್ಬೋದು ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಕಡೆ ಬಂದೈತ್ರಿ. ಇಲ್ಲಿ ಸಪೋರ್ಟ್ ತೊಗೊಂಡು ಹೋಗ್ಬೋದಂತ ನನಗೆ ಅನಿಸ್ತೈತಿ. ಇಲ್ಲಿ ಏನರೆ ಸಪೋರ್ಟ್ ತೊಗೊಂಡು ಹೋತಂತಂದ್ರೆ ವೀಕ್ಷಕರೇ ಮತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಮ್ಯಾಗಿರೋ ಸಂಭಾವನೆ ಭಾಳ ಹೆಚ್ಚೈತಿ. ಆಲ್ರೆಡಿ ನಿಫ್ಟಿ ಬ್ಯಾಂಕ್ ನಿಫ್ಟಿ ಏರೈತಂತಂದ್ರೆ ಸ್ಮಾಲ್ ಕ್ಯಾಪನ್ನು ವೀಕ್ಷಕರೇ ಇರ್ತಾವೆ, ಬಟ್ ಸ್ವಲ್ಪ ಸಮಯ ತೊಗೋತಾವ. ಅದ ಕಾರಣ ಈಗ ಒಂದು ಚಲೋ ಕ್ಯಾಂಡಲ್ ಮಾಡೈತಿ ವೀಕ್ಲಿ ಚಾರ್ಟ್ನಾಗ ನೋಡ್ಬೋದಿದ, ಹ್ಯಾಮರ್ ಕ್ಯಾಂಡಲ್ ಅಂತೇವಿ. ವೀಕು ಭಾಳ ದೊಡ್ಡದೈತಿ, ಕೆಳಗಿಂದ ಬಾಯಿಂಗ್ ಪ್ರೆಷರನ್ನು ಭಾಳ ಹೆವಿ ಬಂದೈತಿ. ಅದ ಕಾರಣ ವೀಕ್ಷಕರೇ ಇನ್ನೂ ಎರಡು ಮೂರು ವಾರ ಏನ್ರೆ ಇದ ಲೆವೆಲನ್ನು ತಡದೇನ್ರೆ ಇತ್ತಂತಂದ್ರೆ ಖಂಡಿತವಾಗಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು ಮ್ಯಾಗ ಹೋಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬಟ್ ಸ್ಮಾಲ್ ಕ್ಯಾಪ್ನಾಗ ಇದು ನೋಡ್ರಿ, ಇದು ಲೋವರ್ ಲೋ ಲೋವರ್ ಹೈ ಮಾಡ್ಕೊಂಡು ಕೆಳಗೆ ಬರಬಾರ್ದು ಅಷ್ಟೆ. ಈಗ ಇಲ್ಲಿ ಸಪೋರ್ಟ್ ತೊಗೊಂಡು ಮ್ಯಾಗ ಹೋಗ್ಬೇಕು ಅಂದ್ರೆ ವೀಕ್ಷಕರೇ ಪಾಸಿಟಿವ್ ಅನ್ಬೋದ. ಮತ್ತೊಂದನ್ನು ನೋಡ್ಬೋದು, ಈ ಥರನೂ ಒಂದು ಚಾರ್ಟ್ ಪ್ಯಾಟರ್ನ್ ವೀಕ್ಷಕರೇ ಸ್ಮಾಲ್ ಕ್ಯಾಪ್ನಾಗ ಆಗತೈತಿ. ನೋಡ್ಬೋದು ಈ ಥರ ಟ್ರಯಾಂಗಲ್ ಪ್ಯಾಟರ್ನ್. ಏನ್ರಿ ಈ ಟ್ರಯಾಂಗಲ್ ಪ್ಯಾಟರ್ನನ್ನು ಬ್ರೇಕ್ ಮಾಡಿತ್ತಂತಂದ್ರೆ ಖಂಡಿತವಾಗಿ ವೀಕ್ಷಕರೇ ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು ಏರ್ಬೋದು ಫ್ಯೂಚರ್ನಾಗ. ನೋಡ್ಬೋದು, ನಾ ಮಾರ್ಕ್ ಮಾಡಿ ತೋರಿಸ್ತೇನೆ. ಹಿಂಗೆ ನೋಡ್ರಿ, ಹಿಂಗೆ ಹೋಗತೈತಿ. ಈಗ ಏನ್ರೆ ಈ ಥರ ಮ್ಯಾಕ್ ಕೆಳಗೆ ಮ್ಯಾಕ್ ಕೆಳಗೆ ಮಾಡಿ ಈ ಥರ ಬ್ರೇಕ್ಔಟ್ ಕೊಟ್ಟಿತ್ತಂತಂದ್ರೆ ಖಂಡಿತವಾಗಿ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಮತ್ತೆ ಮ್ಯಾಗ ಹೋಗ್ತಾವ. ಅದ ಕಾರಣ ಇದು ನಿಮ್ದು ತಲ್ಯಾಗ ಇರ್ಬೇಕು. ಮತ್ತು ನಾವು ಸೆಕ್ಟರ್ ವೈಸ್ ನೋಡ್ರೆ ನೋಡ್ಬೋದ, ಈ ವಾರನ ವೀಕ್ಷಕರೇ ಸೆಕ್ಟರ್ಗಳು ನೋಡ್ರೆ ಎಲ್ಲಕ್ಕಿಂತ ಹೆಚ್ಚು ಚಲೋ ಪರ್ಫಾರ್ಮ್ ಮಾಡಿ ಸೆಕ್ಟರ್ ಯಾವ್ದಂತಂದ್ರೆ ಫರ್ಟಿಲೈಸರ, ಉಳ್ದಿದ್ದು ನೋಡ್ಬೋದು ಮೆಟಲ್ ನೋಡ್ಬೋದು, hardware technology, telecom, retail, textile, ಇವೆಲ್ಲ ಸೆಕ್ಟರ್ಗಳು ಚಲೋ ಪರ್ಫಾರ್ಮ್ ಮಾಡ್ಯಾವ. ಇದು ಹೀಟ್ ಮ್ಯಾಪ್ ಅಂತೀವಿ, ನೋಡ್ಬೋದು. ಇದ್ರ ಮುಖಾಂತರ ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ಯಾವ್ಯಾವ ಚಲೋ ಪರ್ಫಾರ್ಮ್ ಮಾಡಿಲ್ಲ ಅಂತ ಇದ್ರ ಮುಖಾಂತರ ನೀವು ತಿಳ್ಕೊಬೋದು ಈ ವಾರನಾಗ.
ಮತ್ತು ನಾವು ಇಂಡೆಕ್ಸ್ ವೈಸ್ ನೋಡ್ರೆ, ಇಂಡೈಸಸ್ ನೋಡ್ರೂ ನೋಡ್ಬೋದು, ಎಲ್ಲಕ್ಕಿಂತ ಚಲೋ S and P, B S E I P O ಇದು ಹಿಡಿಬ್ಯಾಡ್ರಿ ಇಂಡೆಕ್ಸ್. ಉಳ್ದಿದ್ದು ನೋಡ್ಬೋದು. ಪಿ ಎಸ್ ಯು ಬ್ಯಾಂಕ್ ಚಲೋ ಪರ್ಫಾರ್ಮ್ ಮಾಡೈತಿ, B S C I T sector ಭಾಳ ಚಲೋ ಪರ್ಫಾರ್ಮ್ ಮಾಡೈತಿ. ನಿಫ್ಟಿ I P O ಅದು ಬಿಟ್ಟು ಬಿಡ್ರಿ, ನಿಫ್ಟಿ I ಟಿನೂ ನೋಡ್ಬೋದು ಚಲೋ ಪರ್ಫಾರ್ಮ್ ಮಾಡೈತಿ. ನಿಫ್ಟಿ I T perform ಚಲೋ ಮಾಡೋಕ್ಕಿಂತ ಮೇನ್ ರೀಸನ್ ಆಲ್ರೆಡಿ ಏನಿ ಯು ಎಸ್ ವೀಕ್ಷಕರ ಇನ್ಫ್ಲೇಷನ್ ಡೇಟಾ ಚಲೋ ಬಂತ, ಯು ಎಸ್ನ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡತ್ತಾರ. ಇವೆಲ್ಲ ಒಂದು ಪಾಸಿಟಿವ್ ಸಂಕೇತದಿಂದ, ಯು ಎಸ್ನಾಗಿರೋ ಎಲ್ಲ ಪಾಸಿಟಿವ್ ಸಂಕೇತದಿಂದ ನಮ್ಮ ದೇಶದ I T ಕಂಪ್ನಿಗಳು ವೀಕ್ಷಕರೇ ಚಲೋ ಆತ. ಯಾಕಂದ್ರೆ ನಮ್ಮ ದೇಶದ I T ಕಂಪ್ನಿದೆಲ್ಲ ಹೆಚ್ಚು ಅರ್ನಿಂಗ್ ಯು ಎಸ್ದಿಂದನ ಬರ್ತೈತಲ್ಲ ರೀ. ಅದ ಒಂದು ಕಾರಣದಿಂದ I T ಸ್ಟಾಕ್ಗಳು ಭಾಳ ಇರ್ಯಾವ. ಅತ್ರದನ ಪರಿಣಾಮ ನಮಗೆ I T ಇಂಡೆಕ್ಸ್ನಾಗನು ಕಾಣತೈತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ನಾವು ಒಂದು ತಿಂಗಳನಾಗ ನೋಡ್ರೆ ಒಂದು ತಿಂಗಳನಾಗ ಯಾವ್ಯಾವ ಇಂಡೆಕ್ಸ್ಗಳು ಚಲೋ ಪರ್ಫಾರ್ಮ್ ಮಾಡ್ಯಾವ ಅಂತ ನೋಡ್ರೆ ಅದು ನೀವು ನೋಡ್ಬೋದು. ನಿಫ್ಟಿ I T ನೋಡ್ಬೋದು, ನಾಲ್ಕು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟೇಜ್ ಇರೈತ್ರಿ. ಉಳಿದಿದ್ದನ್ನು ವೀಕ್ಷಕರೇ ಎಲ್ಲ ನೀವು ನೋಡ್ಬೋದು, ಯಾವ್ಯಾವ ಹೆಚ್ಚು ಚಲೋ ಪರ್ಫಾರ್ಮ್ ಮಾಡ್ಯಾವ, ಯಾವ್ಯಾವ ಕೆಟ್ಟ ಪರ್ಫಾರ್ಮ್ ಮಾಡ್ಯಾವ. ಡಿಫೆನ್ಸ್ ನೋಡ್ಬೋದು, ನಿಫ್ಟಿ ಇಂಡಿಯಾ ಡಿಫೆನ್ಸ್ ಏನು ಐತಿ ಇಂಡೆಕ್ಸ್ ಆದಷ್ಟು ಚಲೋ ಪರ್ಫಾರ್ಮ್ ಮಾಡಿಲ್ರಿ, ಒಂಬತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟೇಜ್ ಬಿದ್ದೈತಿ ಒಂದು ತಿಂಗಳನಾಗ. ಇದು ಎಲ್ಲ ನಿಮಗೆ ಸೆಕ್ಟರ್ಗಳು ಯಾವ್ಯಾವ ಪರ್ಫಾರ್ಮ್ ಮಾಡ್ಯಾವ ಯಾವ್ಯಾವ ಇಲ್ಲ ಅಂತ ಅದ್ರ ಬಗ್ಗೆ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತೊಂದು ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್ ಶುಕ್ರವಾರ ದಿನ ಯು ಎಸ್ ಎನ್ ಮಾರ್ಕೆಟ್ ಯಾವ ಥರ ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ನೋಡ್ರೆ ನೋಡ್ಬೋದು. Dow Jones zero point three one percentage ಇರೈತಿ, S and P five hundred zero point eight eight percentage ಇರೈತಿ, Nasdaq one point two three percentage ಇರೈತಿ. ಯು ಎಸ್ ಮಾರ್ಕೆಟ್ ಶುಕ್ರವಾರ ದಿನ ವೀಕ್ಷಕರೇ ಚಲೋನ ಪರ್ಫಾರ್ಮ್ ಮಾಡ್ಯಾವಂತ ನಾವು ಅನ್ಬೋದು. ಎಫ್ ಐ ಡಿ ಐಸ್ ವೀಕ್ಷಕರೇ ಡೇಟಾ ನೋಡ್ರೆ ನೋಡ್ಬೋದು, ಎಫ್ ಐಸ್ ಬೈಯಿಂಗ್ ನಾಲ್ಕೈದು ದಿನ ಅದು ಮತ್ತೆ ಕಂಟಿನ್ಯೂ ಸ್ಟಾರ್ಟ್ ಆಗೈತ್ರಿ ಈ ವಾರನಾಗ. F I's over all December ಒಂದರಿಂದ ಹಿಡಿದು ಡಿಸೆಂಬರ್ ಇವತ್ತಿನ ತನಕ ವೀಕ್ಷಕರೇ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಡಿ ಐಸ್ ಕಂಟಿನ್ಯೂ ಬೈಯಿಂಗ್ ಮಾಡ್ಯಾರ, ಈ ತಿಂಗಳನ್ನು ಐವತ್ತೆರಡು ಸಾವಿರ ಕೋಟಿದ ಬೈಯಿಂಗ್ ಮಾಡ್ಯಾರ. ಎಫ್ ಐಸ್ ವೀಕ್ಷಕರೇ ಬಾಯಿಂಗ್ ಮತ್ತು ಸ್ಲೋ ಸ್ಟಾರ್ಟ್ ಆಗತೈತಿ. ಎಫ್ ಐಸ್ ಬಾಯಿಂಗ್ ಸ್ಟಾರ್ಟ್ ಆಗೋಕ್ಕಿಂತನೂ ಮೇನ್ ಏನಂತಂದ್ರೆ ಈ ಕ್ರಿಸ್ಮಸ್ ವೀಕ್ ಸ್ಟಾರ್ಟ್ ಆತಲ್ಲ ರೀ, ಅದ ಕಾರಣ ಎಲ್ಲ ಎಫ್ ಐಸ್ ಸುಟಿಗೆ ಹೋಗ್ತಾರ, ಹಾಲಿಡೇ ಹೋಗ್ತಾರ. ಅದ ಕಾರಣ ಹೆಚ್ಚು ಮಾರ್ಕೆಟ್ಗೆ ಅದು ಟ್ರ್ಯಾಕ್ ಮಾಡಂಗಿಲ್ಲ, ಹೆಚ್ಚು ಸೆಲ್ಲಿಂಗ್ ಮಾಡಂಗಿಲ್ಲ. ಅದ್ರದನ ಪರಿಣಾಮ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗನು ಕಾಣೈತಂತ ನಾವು ಅನ್ಬೋದು. ಎಫ್ ಐಸ್ ಮತ್ತು ಬಾಯಿಂಗ್ ಸ್ಟಾರ್ಟ್ ಆಗಿದ್ದ ಕಾರಣ ಡಾಲರ್ ವಿರುದ್ಧ ರುಪೀಸ್ ಮತ್ತು ವೀಕ್ಷಕರೇ ಸ್ಟ್ರಾಂಗ್ ಆಗೈತಿ. ನೋಡ್ಬೋದು ನೀವು ಎಂಬತ್ತೊಂಬತ್ತು ಪಾಯಿಂಟ್ ಐದು ಎಂಟು ಮತ್ತು ರುಪೀಸ್ ಬಂದೈತ್ರಿ. ಎಂಟು ತೊಂಬತ್ತು ತೊಂಬತ್ತು ಒಂದಕ್ಕೆ ಟಚ್ ಆಗಿತ್ತು one dollar is equal to ಅದು ಮತ್ತು ವೀಕ್ಷಕರೇ ಸ್ಟ್ರಾಂಗ್ ಐತಿ. ಅದರಿಂದ main reason F I's buying ಮತ್ತು ಸ್ವಲ್ಪ ಆರ್ ಬಿ ಐನು ಡಾಲರ್ ಸೆಲ್ ಮಾಡತೈತಿ ಅಂತ ಅನ್ನತ್ತಾರ. ಅದು ಹೆಚ್ಚು ಸಪ್ಲೈ ಡಾಲರ್ದಾಗಿದ್ರಿಂದನೂ ರುಪೀಸ್ ಈ ಥರ ಸ್ಟ್ರಾಂಗ್ ಐತೆ ಅಂತ ನಾವು ಅನ್ಬೋದು. ಡಾಲರ್ ಸೆಲ್ ಮಾಡಿ ರುಪೀಸ್ ಬೈ ಮಾಡತೈತೆ, ಅದು ಒಂದು ಕಾರಣದಿಂದ. ನೆಕ್ಸ್ಟ್ ನಾವು ಯು ಎಸ್ ಡಾಲರ್ ಇಂಡೆಕ್ಸ್ ನೋಡ್ರೆ ನೋಡ್ಬೋದು, ಯು ಎಸ್ ಡಾಲರ್ ಇಂಡೆಕ್ಸನ್ನು ನೈಂಟಿ ಏಯ್ಟ್ ಸಮೀಪನ ಟ್ರೇಡ್ ಮಾಡತೈತಿ. ಡಾಲರು ಸ್ವಲ್ಪ ವೀಕ್ಷಕರಿಗೆ ಸ್ಟ್ರಾಂಗ್ ಐತೆ ಅನ್ಬೋದು ನಾವು. ಏನು ninety eight point zero one trade ಆಗತ್ತಿತ್ತ, ಅದೀಗ ನೈಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಜೀರೋಗೆ ಅದು ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೂ ನೋಡ್ಬೋದು, W T I crude oil ಐವತ್ತಾರು ಪಾಯಿಂಟ್ ಐದು ಎರಡು ಡಾಲರ್ ನಡೆದೈತಿ per barrel. Brent crude oil ಅರವತ್ತು ಡಾಲರ್ ಸಮೀಪ ಟ್ರೇಡ್ ಆಗತೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ ವೀಕ್ಷಕರೇ ಸ್ವಲ್ಪ ಸ್ಟ್ರಾಂಗ್ ಆಗೈತೆ ಅನ್ಬೋದ. ಬಟ್ ಓವರ್ ಆಲ್ ಎರಡು ಕ್ರೂಡ್ ಆಯಿಲ್ ವೀಕ್ಷಕರೇ ಏನು ಅರವತ್ತು ಡಾಲರ್ ಸಮೀಪ ಟ್ರೇಡ್ ಆಗತ್ತವ ಅಲ್ಲೇ ಟ್ರೇಡ್ ಆಗತ್ತವ. ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರೆ ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ನಾಲ್ಕು ಕ್ಯಾರೆಟಿದ ಕರೆಂಟ್ ಪ್ರೈಸ್ ಒಂದು ಲಕ್ಷದ ಮೂವತ್ತಾರು ಸಾವಿರದ ಐದುನೂರ ಮೂವತ್ತೈದು ರೂಪಾಯಿ ನಡೆದೈತಿ. ಗೋಲ್ಡ್ ವೀಕ್ಷಕರೇ ಅಲ್ಲೇ ಒಂದು ಲಕ್ಷದ ಮೂವತ್ತು ಸಾವಿರ ಸಮೀಪನ ಟ್ರೇಡ್ ಮಾಡತೈತೆ ಅಂತ ನಾವು ಅನ್ಬೋದು. ಇಂಟರ್ನ್ಯಾಷನಲ್ ಪ್ರೈಸ್ ನೋಡ್ರೆ ಗೋಲ್ಡ್ದ ನಾಲ್ಕು ಸಾವಿರದ ಮುನ್ನೂರ ನಲ್ವತ್ತೆರಡು ವೀಕ್ಷಕರೇ ಡಾಲರ್ ನಡೆದೈತಿ ಒಂದು ಔನ್ಸದ ಪ್ರೈಸ್ ಅಂತಲೂ ನಾವು ಅನ್ಬೋದು. ಮತ್ತು ನಾವು ಸಿಲ್ವರ್ ಪ್ರೈಸ್ ನೋಡ್ರೆ ನೋಡ್ಬೋದು, ಗ್ಲೋಬಲ್ನಾಗ ಸಿಲ್ವರ್ ಪ್ರೈಸ್ ಅರವತ್ತೇಳು ಡಾಲರ್ ನಡೆದೈತಿ. Silver continue all time high ಕಡೆನೇ ಐತ್ರಿ. ನೋಡ್ಬೋದು, ಚಾರ್ಟ್ ನೋಡ್ರೂ ಗೊತ್ತಾಗ್ತೈತಿ, ಸಿಲ್ವರ್ ಆಲ್ ಟೈಮ್ ಹೈ ಸಮೀಪನ ಟ್ರೇಡ್ ಮಾಡತೈತಿ. ಬಿಟ್ಕಾಯಿನ್ ಪ್ರೈಸು ನೋಡ್ಬೋದು ನೀವು. ಬಿಟ್ಕಾಯಿನ್ ವೀಕ್ಷಕರೇ ಎಂಬತ್ತೆಂಟು ಸಾವಿರದ ಒಂದುನೂರ ಎಂಬತ್ನಾಲ್ಕು ಡಾಲರ್ ನಡೆದೈತಿ. ಬಿಟ್ಕಾಯಿನ್ ತೊಂಬತ್ತು ಸಾವಿರ ಡಾಲರ್ದ ಕೆಳಗನ ಐತಿ. ನೋಡ್ಬೋದು ಯಾವ ಥರ ಬಿಟ್ಕಾಯಿನ್ನ ವೊಲಟಾಲಿಟಿ ಐತಂತ, ಏರಾತೈತಿ ಬೀಳತೈತಿ ಏರಾತೈತಿ ಬೀಳತೈತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಇವು ಎಲ್ಲ ಯು ಎಸ್ ಡೇಟಾ ಬರೋವಿದ್ದು ಮತ್ತು ಯು ಎಸ್ನಾಗ ಒಂದು ಯಾವುದೋ ಫೈಲ್ ಬಿಡುಗಡೆ ಮಾಡತ್ತಾರಂತ, ಅದ್ರಾಗನು ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿದು ಹೆಸರು ಇರ್ಬೋದು ಹಂಗೆ ಹಿಂಗೆ ಅಂತ ಅನುಮಾನ ಹಚ್ಚಾರ. ಅಂಥದ್ದೆಲ್ಲ ಏನ್ರೆ ನಡೀತಂತಂದ್ರೆ ಇಂಡಿಯನ್ ಮಾರ್ಕೆಟ್ಗಿಂತನೂ ಇವು ಏನು ಸ್ಟಾಕ್ ಮಾರ್ಕೆಟ್ಗಿಂತನೂ ಇಂಥವು ಇವು ಬಿಟ್ಕಾಯಿನ್ ಅದು ಯಾರು ರೆಗ್ಯುಲೇಟ್ ಮಾಡಂಗಿಲ್ಲ ಇವಕ್ಕೆ, ಇಂಥವು ವೀಕ್ಷಕರೇ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಅದ್ರದನ್ನ ವೊಲಟಾಲಿಟಿ ಬಿಟ್ಕಾಯಿನಾಗ ಕಾಣತೈತಂತನೂ ನಾವು ಅನ್ಬೋದು. ಮತ್ತು ನಾವು ಮಾರ್ಕೆಟ್ ಮುಂದಿನ ವಾರ ಫುಲ್ ನಡೀತೈತೇನಿಲ್ಲ ಅಂತ ನೋಡ್ರೆ ನೋಡ್ಬೋದು ವೀಕ್ಷಕರೇ, ಮುಂದಿನ ವಾರ ಒಂದು ಹಾಲಿಡೇ ಐತಿ ಇಪ್ಪತ್ತೈದು ಡಿಸೆಂಬರ್ ಕ್ರಿಸ್ಮಸ್ಗೆ. ಅದ ಕಾರಣ ನಾಲ್ಕು ದಿನ ನಡೀತೈತ್ರಿ ಐದು ದಿನದ್ನಾಗ. ಮತ್ತು ಇದು ಲಾಸ್ಟ್ ಹಾಲಿಡೇ ಎರಡು ಸಾವಿರದ ಇಪ್ಪತ್ತೈದರದಾಗ ಸ್ಟಾಕ್ ಮಾರ್ಕೆಟ್ನ ವೀಕ್ಷಕರೇ ಇದು ಒಂದು ಲಾಸ್ಟ್ ಹಾಲಿಡೇ ಇರ್ತೈತೆ ಅಂತ ನಾವು ಅನ್ಬೋದು. ನೆಕ್ಸ್ಟ್ ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ತಾರ ಸ್ಟಾರ್ಟ್ ಆಗ್ತೈತಿ. ಕ್ರಿಸ್ಮಸ್ ಇರೋ ಕಾರಣ ಸ್ವಲ್ಪ ಮಾರ್ಕೆಟ್ನಾಗ ವೊಲಟಾಲಿಟಿ ಕಡಿಮೆ ಇರೋ ಸಂಭಾವನೆ ಐತಿ ಮತ್ತು ಸ್ವಲ್ಪ ಮಾರ್ಕೆಟ್ ಏರೋ ಸಂಭಾವನೆಯನ್ನು ಹೆಚ್ಚಿರ್ತೈತಿ. ಯಾಕಂದ್ರೆ ಎಫ್ ಐಸ್ ಎಲ್ಲ ಏನು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ ಇರ್ತಾರೆ ಅವರೆಲ್ಲ ಆಲ್ಮೋಸ್ಟ್ ಹಾಲಿಡೇ ಹೋಗಿರ್ತಾರೆ, ಅದ ಕಾರಣ ಹೆಚ್ಚು ಮಾರ್ಕೆಟ್ನಾಗ ಅದು ಟ್ರೇಡ್ ಮಾಡಂಗಿಲ್ಲ. ಡಿ ಐಸ್ ಅದು ವೀಕ್ಷಕರೇ ಬಾಯಿಂಗ್ ಬರತೈತೆ, ಅದ ಕಾರಣ ಸ್ವಲ್ಪ ರ್ಯಾಲಿ ಈ ಒಂದು ಹಬ್ಬದಿಂದನೂ ಕಾಣ್ಬೋದು ಅಂತ ಒಂದು ಅನುಮಾನ, ಅದು ನಿಮ್ದು ತಲೆಯಾಗ ಇರ್ಬೇಕು. I P ಒಸ್ ನೋಡ್ರೆ I P ಒಸು ಕಂಟಿನ್ಯೂ ಬರತ್ತವ, I P ಒಸ್ ಮ್ಯಾಗನು ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ಮುಂದಿನ ವಾರನಾಗ U S G D P ಡೇಟಾನು ಬರ್ತೈತಂತ್ರಿ, ಆ ಡೇಟಾ ಮ್ಯಾಗು ನಿಮ್ದು ಕಣ್ಣ ಇರ್ಬೇಕು. ಓವರ್ ಆಲ್ ವೀಕ್ಷಕರೇ ಇದೈತ ಈ ವಿಡಿಯೋನಾಗ ಈ ವಾರನ ಏನೇನಾತ, ಮುಂದಿನ ವಾರನ ಏನೇನು ಆಗ್ಬೋದ, ಸ್ಟಾಕ್ ಮಾರ್ಕೆಟ್ ಕರೆಂಟ್ ಪರಿಸ್ಥಿತಿ ಏನೈತಿ, ಇಂಡೆಕ್ಸ್ಗಳದ್ದು ಕರೆಂಟ್ ಪರಿಸ್ಥಿತಿ ಯಾವ ಥರ ಐತಿ, ಏನೇನು ಬರೋದೈತೆ I P ಒಸ್ ಎಲ್ಲ ಡೀಟೇಲ್ದಾಗ ನಾ ತಿಳಿಸೀನಿ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ತಿಳಿದಿದ್ರೆ ಈ ವಿಡಿಯೋಗಿನ ಲೈಕ್ ಮಾಡ್ಕೊಳ್ಳಿದ್ರೆ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸೈತೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.